ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಪಕ್ಕದ ಮನೆಗೆ ಹೋಗಬೇಡಮ್ಮ, ನಮ್ಮನೆಗೆ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಬಾಳಡ್ಕೊಂಡ್ ಬಾರಮ್ಮ, ಬಂಗಾರ ನಮ್ಮನೆಗೆ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುದ. ಏ ಆರ್ತಿ, ಆರ್ತಿ, ಏ ಆರ್ತಿ, ಇದ್ರ ಏನ ಎತ್ಲಿ ಎಲ್ಲ ಹೋಯ್ತಿದು? ಏ ಆರ್ತಿ, ಏ ಆರ್ತಿ, ಏ ಆರ್ತಿ, ಏ ನಿನ್ನ ಏನ ಆತ್ಲಿ?
ಯಾಕ್ ಬೇ, ಯಾಕ್ ಕುಡ್ತಿ?
ಏ ಪೂಜಾ ನೀವು ಶುಕ್ರವಾರ ನಾನು ಏನ ಆತ್ಲಿ?
ಅವ್ವ, ಏನ್ ಹೊಡ್ಯಾಕ್ ಹೋಗ್ಬೇಡ ನನಗ. ಹೆಚ್ಚು ಕಮ್ಮಿ ಏನ್ರ ಆಯ್ತಾ ಅಪ್ಪ ಮುಂದೆ ಎಬ್ಬಿಸ್ತೀನಿ ನೋಡ್.
ಅಪ್ಪ ಮುಂದೆ ಆತಿ? ಯಾಕ ಅಪ್ಪ ಅಪ್ಪ ಏನ್ ಮಾಡ್ದ ನನಗ? ಆ
ಯಪ್ಪ,
ಯಾಕ ಬೇ?
ಅವು ಹೊಡೆದ್ಲು.
ಎದಕ್ ಹೊಡದ್ಲು?
ಫೋನ್ ನೋಡ್ಕೊ ಕೂತಿದ್ದೆ, ಅದಕ್ಕೆ ಹೊಡೆದ್ಲು.
ಮಾಡ್ತೀನಿ ತಡಿಯಾಕಿ, ನಾನು ಹೆಂಡ್ತಿ ನಿಮ್ಮವ್ವ.
ಆಕಿ ಹೊರಗ್ ಕಳಿಸ್ಬಿಡು.
ಕಳ್ಸುನ್ ಕಳ್ಸು ನೀವ್ ತಡಿ. ಏ ಅಂಬುಜಾ, ಏ ಅಂಬುಜಾ,
ಯಾಕ್ರಿ, ಯಾಕ ಬರ್ತ್ರಿ? ಆ ಯಾಕ ಬರ್ತ್ರಿ?
ಅಂಬುಜಾ, ಯಾಕೆ ಹೊಡೆದೇವ ಈ ಕೂಸಿಗಿ?
ಹ್ಮ್ ಅಲ್ರಿ, ಇವತ್ತು ಶುಕ್ರವಾರ, ಮುತ್ತೈದರೆಲ್ಲರೂ ಬರ್ತಾರ, ಸಂಜೆನಾಗ ಗುಡಿ ತುಂಬಿಸೋತಾರ, ಕೆಲಸದಾವು ಪೂಜೆ ಮಾಡಿ ಒಂದ್ ಆರತಿ ಮಾಡೋದು ಏನಿಲ್ಲ ಆಕಿಗೆ.
ಹೌದವ್ವ, ಹೊಡೆದ್ ಯಾಕ?
ಮತ್ತೆ
ಹನ್ನೊಂದು ದೇವ್ರಿಗೆ ಹರಕಿ ಹೊತ್ತೀದಿ, ಹಡದೀದಿ, ಎಷ್ಟು ದುಡ್ಡು ಖರ್ಚು ಮಾಡಿ ಅದಕ್ ಗೊತ್ತೈತೆ?
ಹೌದ್
ಸಂಭಾಳಿಸಿ ಹೇಳು.
ಎಟ್ ಹೇಳ್ಬೇಕ್ರಿ? ಬಾಸ ಆತಕ್ಕೆ ಕೂತಲ್ಲಿ
ಈಗ ಆಕಿ ಏನ್ ಹೇಳ್ಯಾಳ? ನಿನ್ನ ಒಟ್ಟ ಮನ್ಯಾಗ ಇಟ್ಕೋಬಾರ್ದು, ಹೊರಗೆ ಹೋಗಿ.
ನನ್ಗ ಇದ್ರಿ
ಮತ್ ಏನ್ ಮಾಡ್ಬೇಕವ್ವ ಹೇಳು? ಆ
ತಿತ್ತಿರೇನೋ ತಿತ್ತಿರೇನೋ ಒಟ್ಟಿಗೆ.
ತಿತ್ತೇನೋ ಹೊಟ್ಟಿಗೆ ಯಾಕೆ ತಿನ್ನುದಿಲ್ಲ? ದುಡಿತೀನಿ, ಗಳಿಸೀನಿ, ಇಟ್ಟೀನಿ, ನಿಮಗೇನು ಶಾಂತಿ ಮನಿಯೊಳಗ ಕದ್ದಿ ಇರಬಾರ್ದು ನನ್ನ ಕೂಡ.
ಅಲ್ರಿ, ನೀ ಆಕೆ ಸಪೋರ್ಟ್ ಮಾಡ್ರಿ ನಾನ್ ಮನಸ್ಸು ಬಿಡ್ತೀನಿ.
ಏ ಹೆಂಗೈತಿ ಬಂಗಾರ ಗುಂಜಿ.
ಬಂಗಾರ ಬೀಜ್ರಿ ಕೆಲಸ ಕಳ್ಸ್ರಿ.
ಹಾ ಏ ಯಾಕವ್ವ ಅವ್ನ ಮಾತು ಯಾಕೆ ಕೇಳೋದಿಲ್ಲ?
ಹಾ
ಹ್ಞೂ ಮತ್ತ ಕೇಳಬೇಕು, ಅವು ಹೇಳ್ದಂಗು ಕೇಳು, ನಾ ಹೇಳ್ದಂಗು ಕೇಳು ಅಂದ್ರ ಬಾಳೆ ಆಕೈತಿ, ಸಂಸಾರ ಆಕೈತಿ. ಆ ನೀ ಮುಂಜಾನೆ ಅದು ಮೊಬೈಲ್ ತಗೊಳುದು, ಹಾಡ ಕೇಳುದು, ಅಲ್ಲಿ ಕುಂದ್ರುದು ಇಲ್ಲಿ ಕುಂದ್ರುದು, ಬಿಡು ಒಂದ್ ಜರ ಹುಡುಗರು ಕೂಡ ಹೋಗುದು, ಇದು ಮಾಡುದು, ಆ ಕಡೆ ಹೋಗಿ ಈ ಕಡೆ ಹೋಗಿ ಮತ್ ತ್ರಾಸಾಗಿ ಹೊಡೆದಾಳಾಕಿ.
ಏನ್ ಮಾಡ್ಲಿಲ್ಲಪ್ಪ.
ಇಲ್ಲ ಹ್ಮ್ ಇಲ್ಲ ಅಂಬುಜ, ಈಗ ಹೇಳಿನ್ ನಾನು, ಬಾ ಕುಂದ್ರ ಬಾ ಇಲ್ಲಿ, ಬಾ ಇಲ್ಲಿ, ನೀ ಇರ್ಲಿ ಪೂಜೆ ಮಾಡೋಣ ಬಾ, ನಾನು ಬರ್ತೀನಿ ಬಾ.
ಹಾ ಎಲ್ಲ ಕೊಡ್ರಿ. ಪೂಜೆ ಅದ, ಪೂಜೆ ಅದ. ಏನ್ ಸಾಕು ನಮ್ ಕಾಲಾಗ ಎಟ್ರಿ ಹೇಳ್ಬೇಕು ನಿಮಗೆ?
ಕುಂದ್ರು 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 ಕುಂದ್ರು, ಟೆನ್ಷನ್ ತಗೋಬೇಡ, ಟೆನ್ಷನ್ ತಗೋಬೇಡ. ಇರುದು ಒಂದ್ ಐತಿ ಬಂಗಾರದು, ಚೆನ್ನಾಗಿ ಜಪಾನ್ ಮಾಡುಮು, ಲಗ್ನ ಮಾಡಿ ಕೊಡುಮು, ಟೆನ್ಷನ್ ಎದಕ್ ತಗೋತಿ?
ಲಗ್ನ ಮಾಡೋದು ನಮ್ ತಮ್ಮ ನನ್ರಿ.
ಅದಾನ ತಮ್ಮದಾನ ಅಂಬುಜ, ನನ್ನ ತಂಗಿ ಮಗ ಅದಾನ, ನೀ ಬೇಕಾದ ಜಿಗಿದಾಡಿದ್ರು ನಾ ಬಿಡವಲ್ಲ.
ನಮ್ ತಮ್ಮ
ಭೂಕಂಪ ಆಗ್ಲಿ, ಬಾ ಭೂಮಿನೇ ಬಾಯಿ ತೆಗಿಲಿ, ಜ್ವಾಲಾಮುಖಿನೇ ಎದ್ರು ತಪ್ಸಾಕ ನಿನ್ನ ಕಡೆ ಸಾಧ್ಯ ಇಲ್ಲ. ನನ್ನ ತಂಗಿ ಮಗನಿಗೆ ನಾ ಕೊಡಾವ.
ಅದೇನ್ ಕೊಡ್ತೀರಿ? ನಾನ್ ನೋಡ್ತೀನಿ. ನಾನು ನಮ್ ತಮ್ಮಗ್ ನಾ ಕೊಡ್ತೀನಿ.
ನಾ ನಾನು ನೋಡ್ತೀನಿ, ನೋಡ್ತೀನಲ್ಲ ನಾನು, ನೋಡೋನಲ್ಲ ಯಾರಿಗೆ ನೀ ಕೊಡ್ತೀಯ ನಾ ಕೊಡ್ತೀನಿ ನೋಡೋನು.
ನೋಡ್ತನಲ್ಲ ನೋಡ್ತನಲ್ಲ ನೋಡಮಲ್ಲ ನೋಡಮ್ಮ.
ಇಲ್ಲಿಗೆ ನಿನ್ನೆ ಒತ್ತ ಒತ್ತು ಹೊರಗೆ ಹೋಗದ್ ಬಿಡ್ತೀನಿ ನಾ.
ನಾನು ಹೇಳಿದ್ರೇನ ತಿನ್ನಾಕತ್ರ ಕೂಡ ನೋಡಕತ್ರ ನೋಡೋಣ ನೋಡೋಣ.
ಹಾ ನಿನ್ನೆ ನೋಡೋನು, ಮುಂದಿನ ನೋಡೋನು. ಇದ್ರಾಗ ನೀ ತಲೆ ಒಗಸ್ಬೇಡ ಏನ ಬಾಯ್ಲಿ ಹೋದೆಲ್ಲ ಹೋಗ್ ನೀ ಅಂಬೂಜ. ಈಗ ನನ್ನ ತಂಗಿಗೆ ಫೋನ್ ಹಚ್ಚಿ ಕರೆಸ್ತೀನಿ, ಗಟ್ಟಿ ಮಾಡೇ ಬಿಡ್ತೀನಿ ನಾ ಲಗ್ನದು. ಹಲೋ, ಓ ಬಸಮ್ಮ, ಆರಾಮದಿಯವ್ವ? ಹಾ ನಾನು ಆರಾಮದೀನಿ ನೋಡವ್ವ. ಹಾ ಎಲ್ಲಿ ಊರಾಗಿದ್ದೀರವ್ವ? ಹ್ಞೂ ಈಗ ಒಂದ್ ಕೆಲಸ ಮಾಡ್ಯವ್ವ, ಮಗನ ಕರ್ಕೊಂಡು ನಾಳಿಗರೆ ನಾಡ್ದ ಬಂದು ಬಿಡು. ನಿನ್ನ ಮಗನು ಕೂಡ ನನ್ನ ಮಗಳನ್ನು ಕೊಟ್ಟು ಲಗ್ನ ಮಾಡಿಬಿಡ್ತೀನಿ, ತಪ್ಪಿಸ್ಬೇಡವ್ವ. ನಾ ನಾಳಿಗೆ ಬಂದು ಬಿಡು ಯವ್ವ, ಬಂದು ಬಿಡು ನಾಳಿಗೆ. ಹಾ ಹ್ಞೂ ಹ್ಞೂ ಆಯ್ತು, ಫೋನ್ ಇಡ್ಲಿ ಅವ. ಹಾ
ಹಲೋ, ನಿನ್ನ ಸುರ್ಲಿ, ನಿಮ್ ತಂಗಿ ಮಗಿಗೆ ಫೋನ್ ಹಚ್ತೇನಿ, ನಮ್ ತಮ್ಮಗೂ ಫೋನ್ ಹಚ್ತೀನಿ ಅಂದ್ರೆ ನಾನು ಬರ್ತಾನೆ ಸದ್ದವನು. ಹಲೋ ತಮ್ಮ, ಎಲ್ಲಿದಿ? ಹೊಲ್ದಾಗ? ನಾಳೆ ಮುಂಜಾನೆ ಜಲ್ದಿ ಬಂದ್ಬಿಡಪ್ಪ ನೀ. ನನ್ನ ಮಗಳಿಗೆ ನಾನ್ ಬೇರೆ ನೋಡಕತ್ತಾನ, ನೀ ಬಂದ್ಬಿಡು ಜಲ್ದಿ, ಲಗ್ನ ಮಾಡ್ಕೊಡಕತ್ನಿ ಬಾ. ಆ ಜಲ್ದಿ ಬಾ ಇಲ್ಲಿ.
ಯಾಕ ಅಕ್ಕ.
ಬಂದಪ್ಪ, ಬಾ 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 ಬಾ, ನಿನ್ನೆ ನೋಡೋದಿಲ್ಲ ದಾರಿ, ಬಾ. ಆರಾಮದಿರ?
ಹಾ ಅಕ್ಕ, ಆರಾಮದ ನೀನು?
ಹಾ, ನಾನು ಆರಾಮದಿನಪ್ಪ. ಯಾವ ಬಂದ ಬಂದ?
ಹೇಗೆ ಬಂದ ಅಕ್ಕ?
ಇಲ್ಲಿ ಬಾ ಇಲ್ಲಿ.
ಹ್ಮ್.
ಅಯ್ಯೋ, ನಿಮ್ಮ ಮಾವನಲ್ಲ, ನನ್ ಮಗಳಿಗೆ ಬ್ಯಾರೆ ಲಗ್ನ ಮಾಡ್ಬೇಕಂತ, ಅವ್ರ ತಂಗಿ ಮಗಳ ತಗೋಬೇಕಂತನ.
ಹಾ. ಹಾ.
ಕುರ್ಸಾಲಿ ಒಯ್ದು ಬಾ ಬೇರೆ ಏನ್ ಚಾಲೆಂಜ್ ಹಾಕಿ ನನ್ ಜೋಡಿ ಅವ.
ಹ್ಮ್.
ಅದಕ್ಕೆ ನೀ ಹ್ಯಾಂಗಾರಿ ಮಾಡಿ ನನ್ನ ಮಗಳಿಗೆ ಪಟಾಯಿಸ್ಬಿಡಿನಿ, ಪಟಾಯಿಸಿ ಲಗ್ನ ಮಾಡ್ಕೊಂಡು ಹೋಗ್ಬಿಡಿನಿ.
ಹಾ ಹಾ ಹಾ. ಆಯ್ತು ಆಯ್ತು ಆಯ್ತು. ಹಾ ಹಾ.
ಕಳ್ಳ ನಮ್ಮ ಕಳ್ಳ ನಮ್ಮ ತಿರ್ತಿರ್ತದ, ಒಂದಿನ ಕೇಳಕ್ ಹೋಗ್ಬೇಡಿ.
ಹ್ಮ್ ಹ್ಮ್. ಆಯ್ತು ಸರಿ.
ಆ ಬಾ, ಓ ಬಾ.
ಹಾ.
ಮಾಮ, ಹಾಯ್ ಬೇಬಿ.
ಅರೆ ಮಾಮ.
ಹಾ ಆರಾಮ, ನೀ ಆರಾಮಲ್ಲ?
ಹಾ ಮಾಮ, ದೂರ ಸರ್ ಮಾತಾಡ ಮಾಮ.
ಏಯ್ ನಾಳೆ ನಾನು ನೀನು ಲಗ್ನ ಆಗೈತೆ ಬಾ.
ಇಲ್ಲ ಮಾಮ, ದೂರ ಸರ್ ಮಾತಾಡ ಮಾಮ.
ಏ ಬಾ, ಈ ಪಿಕ್ಚರ್ ಕೊಂಬ ಬಾ.
ಬಿಡು ಮಾಮ, ದೂರ ಸರ್ ಮಾತಾಡ. ಹ್ಞೂ, ಬರುದಿಲ್ಲ.
ಏ ಬಾ ಹೋಂ ಬಾ.
ಬರುದಿಲ್ಲ.
ಏ ನಿನಗ ಐಸ್ ಕ್ರೀಮ್ ಕೊಡಿಸ್ತೀನಿ, ನಿನಗ ಅರ್ಬಿ ಕೊಡಿಸ್ತೀನಿ, ನಿನಗ ಕಿವ್ಯಾನ್ ಕೊಡಿಸ್ತೀನಿ.
ಹ್ಞೂ, ಬರುದಿಲ್ಲ. ಬರ್ದಿಲ್ಲ ಮಾಮ ನಾನು. ಬರ್ದಿಲ್ಲ ಮಾಮ ನಾನು.
ಮತ್ ಏನ್ ಕೊಟ್ರು ಬರ್ತಿ?
ನಾ ಏನು ಕೊಟ್ಟರು ಬರ್ದಿಲ್ಲ ಮಾಮ.
ಬರೋದಿಲ್ಲ?
ಹ್ಞೂ.
ಆಯ್ತಾಳ, ನಿಮ್ಮ ಅಪ್ಪಗೆ ಹೇಳ್ತೀನಿ.
ಹೇಳ್ಕೊ.
ಹಾ ಆಯ್ತು.
ಅಂಬು, ಅಂಬುಜಾ, ಬಾರ ಅಂಬು,
ಯಾಕ್ರಿ ಯಾಕ್ರಿ
ಬಾ. ಆಟ ಬೈದ ಕೂಡಲೇ ಹೋಗ್ಬಿಡುದನು.
ಏನ್ ನೀವು ನಮ್ಮ ಮಗಳು ಆ ಕಡೆ ಕೊಡ್ತೀನಿ ಅಂತ ಹೇಳ್ತೀರಿ ನೀವು?
ಬಾ ಕುಂದ್ರು. ಕುಂದ್ರ ನೀನ, ನನಗ ನಿನಗ ಮಗಳೇ ಅಲ್ಲ ಅನ್ನೋದು.
ಹಾ, ಮತ್ತೆ
ಹೌದಾ? ಇಲ್ಲ, ನಾಳೆಗೆ ನೀನು ಹುಟ್ಟಹಬ್ಬ ಐತಿ, ಹುಟ್ಟಹಬ್ಬ ಮಾಡ್ಬೇಕು.
ಬಿಡ್ರಿ, ಹಿಂಗ್ಯಾಕ ಹಿಂಗ್ಯಾಕ ಈ ಬಿಡ್ರಿ.
ಏನ್ ಸಿಟ್ ತಿಳ್ಕೊಬೇಡ. ರೂಮಿಗೆ ಹೋಗು, ಮಚ್ಚರ್ ಬತ್ತಿ ಹಚ್ಚು, ಎಲ್ಲಾ ಕಿಟಕಿ ಪ್ಯಾಕ್ ಮಾಡಿ ಬರ್ತೀನಿ ನಡಿ, ರೂಮಿಗೆ ಹೋಗು.
ಹಾ.
ಏ ಹಿಂಗ ಬಾ, ಚಂದ ಕಾಣ್ತ ನೋಡಿ ನೀನು. ಏ ಇಲ್ಲ ಇಲ್ಲ ಇಲ್ಲ, ಹೋಗ ರೂಮಿಗೆ. ಏ ಹೋಗ, ಮಂದಿ ನೋಡ್ತಾರ, ಕಿಟಕಿ ಹಾಕ್ ಹೋಗ್. ಆ ಸೊಳ್ಳಿ ಬತ್ತಿ ಹಚ್ಚ ಬಾ, ಹೋಗುನ್ ಬಾ ರೂಮಿಗೆ. ಬಾ. ಏ ಏ ನಡಿ, ಬಾ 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 ಬಾ.